ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಬಡವರ ತಾಯಿ, ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಬಡವರ ತಾಯಿ, ತಾಯಿ ಶ್ರೀ ಗೌರಿ. ಪಾಲಿಸು ಬಡವರ ತಾಯಿ, ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಪಾಲಿಗೆ ಭಾಗ್ಯವ ನೀಡಮ್ಮ, ಬಡವರ ಪಾಲಿಗೆ ಬೆಳಕನು ನೀಡಮ್ಮ, ಪಾಲಿಸು ಬಡವರ ತಾಯಿ, ತಾಯೇ ಶ್ರೀ ಗೌರಿ. ಪಾಲಿಸು ಬಡವರ ತಾಯಿ, ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಪಾಲಿಗೆ ಬೆಳಕನು ನೀಡಮ್ಮ, ಬಡವರ ಪಾಲಿಗೆ ಭಾಗ್ಯವ ನೀಡಮ್ಮ, ಪಾಲಿಸು ಬಡವರ ತಾಯಿ ತಾಯೇ ಶ್ರೀ ಗೌರಿ, ಪಾಲಿಸು ಬಡವರ ತಾಯಿ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಪಾಲಿಸು ಬಡವರ ತಾಯಿ ತಾಯೇ ಶ್ರೀ ಗೌರಿ, ಪಾಲಿಸು ಬಡವರ ತಾಯಿ ತಾಯೇ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಅಮ್ಮ ತಾಯಿ, ಸಕಲ ಪೂಜೆಗೂ ಕೀರ್ತಿವಂತಳಾದ ಮಹಾಮಾತೆ ದುರ್ಗಾದೇವಿ ಎಲ್ಲರನ್ನು ಅರಸಿ ಕಾಪಾಡುತ್ತಾಳೆ. ಆ ನನ್ನ ಪ್ರೀತಿಯ ತೇಜು ಎಲ್ಲೇ ಇದ್ದರೂ ನನ್ನ ಬಂದು ಸೇರುವಂತೆ ಮಾಡುತ್ತಾಳೆ. ಅಮ್ಮ, ಬರೀ ಕಾಮುಕರೇ ತುಂಬಿದ ಈ ಸಮಾಜದಲ್ಲಿ ನನ್ನ ತೇಜು ಎಲ್ಲೇ ಇದ್ದರೂ ಬಂದು ನನ್ನನ್ನು ಸೇರಬೇಕು. ಅಮ್ಮ, ಅರಳಿ ನಿಂತ ಕಮಲದ ಹಾಗೆ ಸುರಿಯುತ್ತಿರುವ ಕಿರಣದಂತೆ ನನ್ನ ತೇಜವನ್ನು ಸೇರಲು ಸದಾ ನನ್ನ ಮನ ಆತುರದಿಂದ ಕಾಯುತ್ತಿರುವುದು ತಾಯಿ. ಆದಷ್ಟು ಬೇಗ ನನ್ನ ತೇಜು ನನ್ನ ಬಂದು ಸೇರಲಿ.
ದೀಪ ನಿಲ್ಲು, ದೀಪ ನಿಲ್ಲು, ಕೋಪ ಮಾಡಿಕೊಂಡು ಹೋಗಬೇಡ, ನಿಂತುಕೊಳ್ಳಿ. ಅವಸರದಲ್ಲಿ ಮರೆಯೋಗಿ ಹೋಗದೆ, ನೀ ಮಾತನಾಡದೆ ನೀನು ನನಗೆ ಬೇಕು ದೀಪ.
ತರುಣ್, ನಿಮಗೆ ಮಾಡೋದಕ್ಕೆ ಕೆಲಸ ಇಲ್ವಾ? ಅಲ್ಲ, ಯಾವಾಗಲೂ ನನ್ನ ಹಿಂದೆ ಹೀಗೆ ಸುತ್ತಾನೆ ಇರ್ತಿರಲ್ಲ. ನೋಡಿ, ನಿಮ್ಮಿಂದ ನನಗೆ ವಿದ್ಯಾಭ್ಯಾಸದ ಕಡೆ ಗಮನನೇ ಇಲ್ದಂತಾಗಿದೆ. ನಾಳೆ ಪರೀಕ್ಷೆಯಲ್ಲಿ ನಾನೇನಾದರೂ ನಿಮ್ಮ ಪ್ರೇಮದ ಓಲೆ ಬರೀಬೇಕೇನು? ನೋಡಿ, ಸುಮ್ಮನೆ ನನ್ನ ದಾರಿಗೆ ಅಡ್ಡ ಬರಬೇಡಿ.
ಇವಳಿಗೆ ಎಷ್ಟು ವಿನಯವಾಗಿ ಹೇಳಿದರೂ ಸಹ ನನ್ನ ಪ್ರೀತಿಯನ್ನು ಅರ್ಥನೇ ಮಾಡಿಕೊಳ್ಳುವುದಿಲ್ಲ. ಏನೇ ಆಗಲಿ I love you ಅಂತ ಹೇಳಲೇಬೇಕು. Deepa, I love you Deepa. ಎಲ್ಲೇ ಇರಲಿ, ಹೇಗೆ ಇರಲಿ, ನೀನು ನನ್ನವಳು ದೀಪ. ನೀನಿಲ್ಲದೆ ಈ ಜೀವಕ್ಕೆ ಬದುಕುವ ಶಕ್ತಿ ಇಲ್ಲ ದೀಪ, ಬದುಕುವ ಶಕ್ತಿ ಇಲ್ಲ.
I love you Tarun. I love you ಅನ್ನೋ ಪದಕ್ಕೆ ಅರ್ಥ ಗೊತ್ತಿದ್ಯಾ? ಪ್ರೀತಿ ಅಂದ್ರೆ ಕೇವಲ ವಸ್ತು ಅಂತ ತಿಳಿದುಕೊಂಡಿದ್ಯಾ? ನೋಡು, ಅದು ಪ್ರೀತಿ ಅನ್ನೋದು ಮನಸ್ಸಿನ ಅಂತರಾಳದಿಂದ ಬರಬೇಕೇ ಹೊರತು ಬಾಯಿ ಮಾತಿನಿಂದಲ್ಲ.
ದೀಪ, ನಿನ್ನನ್ನು ಪ್ರೀತಿ ಮಾಡುವ ಹೃದಯ ನನಗಿಲ್ಲವೇ? ನಿನ್ನ ಪ್ರೀತಿಗೆ ತಕ್ಕವನು ನಾನಲ್ಲವೇ? ಹೇಳು ದೀಪ, ಹೇಳು.
ನೋಡ್ತರುಣ್, ನಾನೀಗಾಗಲೇ ಚಿಕ್ಕ ವಯಸ್ಸಿನಿಂದ ನನ್ನ ಬಾಲ್ಯ ಸ್ನೇಹಿತ ತೇಜುವನ್ನ ಮನ್ಸಾರೆ ಪ್ರೀತಿಸ್ತಿದ್ದೀನಿ. ಅವನಿಗೋಸ್ಕರ ನಾನು ದಿನವಿಡೀ ಕಾಯ್ತಾ ಇದ್ದೀನಿ. ನನ್ನ ಜೀವನ ಪರ್ಯಂತ ಅವನ ಪ್ರೀತಿಗಾಗಿಯೇ ಮೀಸಲು. ನೋಡಿ, ದಯವಿಟ್ಟು ನನ್ನ ದಾರಿ ಗಡ್ಡ ಬರಬೇಡಿ.
ಅಕಸ್ಮಾತ್ ಆ ನಿಮ್ಮ ಬಾಲ್ಯ ಸ್ನೇಹಿತ ಸಿಗದ ಹೋದರೆ?
ಅದೆಂದಿಗೂ ಸಾಧ್ಯ ಇಲ್ಲ. ಅವನು ನನಗೆ ಸಿಕ್ಕೇ ಸಿಗ್ತಾನೆ ಅನ್ನೋ ನಂಬಿಕೆ ನನಗೆ ತುಂಬಾ ಚೆನ್ನಾಗೇ ಇದೆ.
ದೀಪ, ನಿನ್ನ ಇಚ್ಛೆಯಂತೆ ಆಗಲಿ ದೀಪ. ಆ ನಿನ್ನ ಬಾಲ್ಯ ಸ್ನೇಹಿತನನ್ನೇ ಪ್ರೀತಿಸು. ಆದರೆ ನಾನು ಮಾತ್ರ ನಿನಗಾಗಿ ಜೀವನ ಪೂರ್ತಿ ಕಾಯುತ್ತೇನೆ ದೀಪ. ಒಂದು ವೇಳೆ ಸಿಗದ ಹೋದರೆ ನೀನು ನನ್ನನ್ನು ಪ್ರೀತಿಸಲೇಬೇಕು.
ಛೇ, ಒಂದು ಒಂಟಿ ಹೆಣ್ಣು ಕಂಡ್ರೆ ಸಾಕು, ಈ ರೀತಿ ನಾಯಿಯಂತೆ ಸುತ್ತುತ್ತಾ ಇರ್ತಾರೆ ಈ ಜನ.
ನಿಲ್ಲು ದೀಪ, ನಿಲ್ಲು. ಸಂತೋಷ ಸಾಗರದ ಆನಂದದ ತುಲನೆಯಲ್ಲಿ ಹಾರಾಡುತ್ತ ನಲಿದಾಡುತ್ತ ಜಿಂಕೆಯಂತೆ ಈ ಬೇಟೆಗಾರನ ಮುಂದೆ ಎಲ್ಲಿಗೆ ಹೊರಟಿರುವೆ ಬಾಲೆ?
ಯಾರು ನೀವು? ನನ್ನ ನಿಲ್ಲಿಸೋದಕ್ಕೆ ಕಾರಣ?
ಕಾರಣ ವಿನಾಕಾರಣ ಹುಡುಕಿಕೊಂಡು ಬರುವ ಕೆಲಸವಿಲ್ಲದ ಹೇಡಿಯಲ್ಲ. ವರವಿಲ್ಲದೆ ಹರನನ್ನು ಪೂಜಿಸಿದರೆ ಹೆತ್ತ ಹರಸುವನು ಆ ನಿನ್ನ ಕಲ್ಲು ದೇವರು. ಅವನಲ್ಲಿಗೆ ಹೋಗಿ ವರ ಕೇಳಿದರೆ ಅವನೇನು ಕೊಡುತ್ತಾನೆ? ಅದರ ಬದಲಿಗೆ ನನ್ನನ್ನು ಕೇಳಿದರೆ ನಾನೇ ಕೊಡುತ್ತಿದ್ದೆನಲ್ಲ ನಿನಗೆ ಬೇಕಾದಷ್ಟು ವರ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ದೀಪ, ಹೆಸರಿಗೆ ತಕ್ಕ ರೂಪ ಬಹಳ ಚೆನ್ನಾಗಿದೆ. ಇಂತಹ ಬಯಸದೆ ಬಂದ ಭಾಗ್ಯಕ್ಕಾಗಿ ಅದೆಷ್ಟೋ ದಿನದಿಂದ ಸಂಚು ಮಾಡಿ ಹೊಂಚು ಹಾಕಿ ಕಾಯುತ್ತಿದ್ದ ಈ ಛಲ ತೊಟ್ಟ ಛಲಗಾರ. ನೋಡು ದೀಪ, ನೀನು ನನ್ನವಳಾಗಿ ಒಲಿದು ಬಂದರೆ ನನ್ನ ಅಂತರಂಗದ ಪ್ರೇಯಸಿಯಾಗಿ ಆರಾಧಿಸುವೆ.
ಥು, ದೂರ ನಿಲ್ಲ ಕಾಮ. ನಿನ್ನಂತವನ್ ಕೈಲಿ ಬುದ್ಧಿ ಹೇಳಿಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನೋಡು, ಸುಮ್ಮನೆ ಬಂದ ದಾರಿ ಹಿಡಿದು ಸುಮ್ಮನೆ ಹೊರಟೋಗು.
ಕಾಮುಕ, ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗಲು ನಾನೇನು ಬುದ್ಧಿಗೇಡಿಯಲ್ಲ. ಈ ದಟ್ಟವಾದ ಬೆಟ್ಟ ಗುಡ್ಡಗಳಲ್ಲಿ ನೀನು ತೊಟ್ಟಿರುವ ಬಟ್ಟೆಯನ್ನು ಕಳಚಿ ಬೆತ್ತಲೆಯಾಗಿರುವ ಈ ನಿನ್ನ ದೇಹವನ್ನು ಯಾರೂ ಮುಟ್ಟದ ಪಕ್ಷಿಯಂತೆ ಕುಕ್ಕಿ ತಿನ್ನಲು ಕಾಯುತ್ತಿದೆ ಈ ನನ್ನ ಮನ.
ದೂರ ಸರಿದು ನಿಂತು ಮಾತನಾಡು ಕಾಮುಕ. ನೋಡು, ನೀನು ನಾನು ಕೈ ಹಿಡಿಯುವ ವ್ಯಕ್ತಿ ನೀನು ಬೈಯುತ್ತಿರುವ ಆ ಹರನ ಉರಿಗಣ್ಣಲ್ಲಿದ್ದಾನೆ. ನೋಡು, ಸುಮ್ಮನೆ ನನ್ನ ಬಡಬಡದೆ ಹೊರಟೋಗು, ಇಲ್ಲವಾದರೆ ಸುಟ್ಟು ಭಸ್ಮವಾಗುವೆ.
ಚಪ್ಪಲಿ ಹೊಡೆತ ನನಗೆ ಚಪ್ಪಲಿ ತೋರಿಸುವ ಹೇಸಿ. ಲೇ ಹಠಮಾರಿ ಹೆಣ್ಣೆ, ಇಟ್ಟ ಹಠವನ್ನು ಸಾಧಿಸದೆ ಬಿಡಲಾರ ಈ ವೀರಾದಿ ವೀರ.
ಪುಂಡ ಹುಲಿಗಳ ಹರಿಕಾರ, ಈ ಸಾಮ್ರಾಜ್ಯದ ದೊರೆಗಳಿಗೆಲ್ಲ ದೊರೆ ಈ ರಾಣ ಪ್ರತಾಪ ಸಿಂಹ.
ನೋಡು, ಅದೆಂದಿಗೂ ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೋ. ಹೆಣ್ಣು ಒಲಿದರೆ ಮಾರಿ, ಮುನಿದರೆ ಮಹಾಮಾರಿ.
ಮಾರಿ ಮಾರಿ ಮುನಿದರೆ ಮಾರಿ ಎಂದು ಚೀರಾಡಿ ತಮ್ಮ ಶೀಲವನ್ನೇ ಕಳೆದುಕೊಂಡ ನಿನ್ನಂತಹ ಅನೇಕ ಗರತಿಯರು. ನೋಡು ದೀಪ, ನೀನು ನನ್ನವಳಾಗಿ ಒಲಿದು ಬಂದರೆ ನನ್ನ ಅಂತರಂಗದ ಪ್ರೇಯಸಿಯಾಗಿ ಆರಾಧಿಸುವೆ. ಬಾ.
ಥೂ ನೀಚ, ನೀನು ತೋರಿಸುತ್ತಿರುವ ಆ ಸಂಪತ್ತು ನಾನು ತೊಡುವ ಅರಕು ಚಪ್ಪಲಿಗೆ ಸಮಾನ. ನೋಡು, ಏಳು ಸುತ್ತಿನ ಕೋಟೆ ಓಬವ್ವ ಜನಿಸಿದ ನಾಡಿನಲ್ಲಿ ಹುಟ್ಟಿದ ಗರತಿ ನಾನು. ನೋಡು, ನಮ್ಮ ನಾಡಿಯ ಗರತಿಯ ತಂಟೆಗೆ ಏನಾದರೂ ಬಂದ್ರೆ ನಿನ್ನ ರಕ್ತ ಕುಡಿಯುವ ರಾಕ್ಷಸಿಯು ನಾನು.
ರಾಕ್ಷಸೆ, ಲೇ ಕನ್ನಡದ ಗರತಿ ರಾಕ್ಷಸೆ, ನೀನಾಗಿ ನನ್ನ ರಕ್ತ ಕುಡಿಯಲು ಬಂದರೆ ನಾನಾಗಿ ನಿಲ್ಲುವೆ ಗುರು ಶುಕ್ರಾಚಾರ್ಯನಾಗಿ. ಏ ದೀಪ, ನೀನು ರಾಕ್ಷಸಿಯಾಗಿ ನನ್ನ ರಕ್ಷದ ಮೇಲೆ ಆಸೆ ಇಟ್ಟರೆ ಸತ್ತು ಹೋದರು ನಿನ್ನ ಗೊಡ್ಡು ಬೆದರಿಕೆಗಳಿಗೆ ಹೆದರದೆ ನಿನ್ನ ಗಲ್ಲದ ಮೇಲೆ ಮೂರ್ತಿ ಕೆತ್ತದೆ ಬಿಡಲಾರ ಈ ರಾಣ.
ಮೂರ್ತಿ ಕೆತ್ತಲು ಬಂದರೆ ನಿನ್ನ ರುಂಡವನ್ನು ಕಿತ್ತಿ ತಿನ್ನುವೆ. ನೀನೇನಾದರೂ ಇದೇ ರೀತಿ ಹಠ ಹಿಡಿದು ಮುಂದೆ ಬಂದದಾದರೆ ನಿನ್ನ ರುಂಡವನ್ನು ತೆಗೆದು ಎಲ್ಲಾದ್ರೂ ತಿಳಿದುಕೊಂಡಿರುವೆಯಾ? ಏಯ್, ಬಾರ ಮುಂದಕ್ಕೆ, ಗಂಡಸ್ತನವಿದ್ರೆ ಷಂಡ.
ಚಂಡ ನೂರಾರು ಹೆಣ್ಣುಗಳಿಗೆ ಮಿಂಡನಾಗಿ ಮೆರೆಯುವ ಈ ರಾಜರಾಣ ಪ್ರತಾಪನ ಗಂಡಸ್ತನಕ್ಕೆ ಸವಾಲು ಹಾಕುವ ಹೆಣ್ಣೆ, ಈ ರಾಣನ ಕಾಮುಕ ದೌರ್ಜನ್ಯದಲ್ಲಿ ಅದು ಹೇಗೆ ಬಾಳುವೆ ನೀನು ಪತಿವ್ರತಿಯಾಗಿ?
ಥೂ ನೀಚ, ನನ್ನಂತಹ ಪತಿವ್ರತೆ ಎಣ್ಣೆ ನನ್ನ ಕೆಳಗಲ್ಲಿ ಬರ್ತಿದ್ಯಲ್ಲ, ನಿನ್ನ ಜನ್ಮ ಜಾಲಾಳದೆ ಬಿಡಲಾರ ಆ ನನ್ನ ದೇವರು.
ದೇವರು ಈ ರಾಣ ಪ್ರತಾಪನ ಅಬ್ಬರದ ಆರ್ಭಟಕ್ಕೆ ಎದುರಿ ಕಲ್ಲಾಗಿ ಕುಳಿತಿದ್ದಾನೆ ಆ ನಿನ್ನ ದೇವರು. ದೀಪ, ಬಿಡು ಈ ನಿನ್ನ ಆಟ. ಈಗ ಬಿಟ್ಟನೆಂದು ತಿಳಿದು ಬಂದು ಅಪ್ಪಿಕೊಳ್ಳದಿದ್ದಲ್ಲಿ ಮುಗಿಯಿತು ನಿನ್ನ ಶೀಲದ ಪಾಠ.